Hi hello friends, welcome back to my channel Vidya Vijay YouTube. I hope ನೀವೆಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಡೇ ವಿಡಿಯೋ ಬಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರುವಂತಹ ಇಯರಿಂಗ್ಸ್ ಬಗ್ಗೆ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದ ಫಸ್ಟ್ ಡಿಸೈನ್ ಬಂದುಬಿಟ್ಟು ನಿಮಗೆ ಫೋರ್ ಪಾಯಿಂಟ್ ಸೆವೆನ್ ಗ್ರಾಮ್ಸಲ್ಲಿ ಇರೋದನ್ನ ನಿಮಗೆ ತೋರಿಸ್ತಿದ್ದೀನಿ. ತುಂಬಾ ಲೈಟ್ ಆ್ಯಂಡ್ ವೈಟಲ್ಲಿ ಸ್ಟಾರ್ಟ್ ಆಗುವಂತಹ ಡಿಸೈನ್ಗಳನ್ನ ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ಸೆಕೆಂಡ್ ಡಿಸೈನ್ ಬಂದುಬಿಟ್ಟು ನಿಮಗೆ ಸೆವೆನ್ ಗ್ರಾಮ್ಸಲ್ಲಿದೆ, ಮಧ್ಯದಲ್ಲಿ ರೆಡ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡಿದ್ರು ಕೂಡ ಇದು ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸಲ್ಲಿದೆ, ಮಧ್ಯದಲ್ಲಿ ರೆಡ್ ಸ್ಟೋನ್ ಇದೆ, ಸುತ್ತ ನಿಮಗೆ ಲೀವ್ಸಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಇದು ಕೂಡ ನಿಮಗೆ ಬಾಲ್ ಶೇಪಲ್ಲಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ red stone four point four grams ಇದೆ. ಇದು ಕೂಡ ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ, ತ್ರೀ ಸ್ಟೋನಲ್ಲಿದೆ, ಇದು ಕೂಡ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನೋಡ್ತಿರುವಂತಹ ಡಿಸೈನು ಫೋರ್ ಪಾಯಿಂಟ್ ಫೈವ್ ಗ್ರಾಮಲ್ಲಿದೆ. ನೆಕ್ಸ್ಟ್ ಡಿಸೈನು ಬಂದುಬಿಟ್ಟು ನಿಮಗೆ ಫೈವ್ ಪಾಯಿಂಟ್ ಸಿಕ್ಸ್ ಗ್ರಾಮಲ್ಲಿದೆ, ತ್ರೀ ಸ್ಟೋನ್ ಇದೆ, ಮಧ್ಯದಲ್ಲಿ ರೆಡ್ ಸ್ಟೋನ್ ಕೊಟ್ಟಿದ್ದಾರೆ. ಈಗ ನೋಡ್ತಿರುವಂತಹ ಡಿಸೈನಲ್ಲಿ ಫಸ್ಟ್ ಡಿಸೈನ್ ತೂಕ ಬಂದು ಫೈವ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ. ಹಾಗೆ ಸೆಕೆಂಡ್ ಡಿಸೈನ್ ಬಂದುಬಿಟ್ಟು ಫೈವ್ ಪಾಯಿಂಟ್ ಒನ್ ಗ್ರಾಮ್ ಇದೆ. ಹಾಗೆ ಥರ್ಡ್ ಡಿಸೈನ್ ಬಂದುಬಿಟ್ಟು ಫೈವ್ ಪಾಯಿಂಟ್ ಫೋರ್ ಗ್ರಾಮ್ ಇದೆ. ನಿಮಗೆ ಈ ಡಿಸೈನ್ಸ ನೋಡ್ಬೋದು, ಪ್ರತಿಯೊಂದೂ ಚೆನ್ನಾಗಿದೆ. ನಿಮಗೆಲ್ಲ ಫೈವ್ ಸ್ಟೋನ್ ಇರೋಂತಹ ಡಿಸೈನು ಇದರಲ್ಲಿದೆ ನಾನು ತೋರಿಸ್ತಿರೋವಂಥದ್ದು. ಪ್ರತಿಯೊಂದೂ ಕೂಡ ನೆಕ್ಸ್ಟ್ ಬರುವಂತಹ ಡಿಸೈನು ಕೂಡ ನಿಮಗೆ ತುಂಬಾ ಚೆನ್ನಾಗಿರುವಂತಹ ಫೀಲ್ ಕೊಡುವಂಥ ಡಿಸೈನೇ ತೋರಿಸ್ತೀನಿ. ಈಗ ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ನಿಮಗೆ ಫೋರ್ ಪಾಯಿಂಟ್ ನೈನ್ ಗ್ರಾಮ್ ಇದೆ ಫಸ್ಟ್ ಒನ್ನು. ಸೆಕೆಂಡ್ ಒನ್ ಬಂದು ಫೈವ್ ಪಾಯಿಂಟ್ ಒನ್ ಗ್ರಾಮ್ ಇದೆ, ಇದು ಕೂಡ ಫೈವ್ ಸ್ಟೋನಲ್ಲಿದೆ. ಹಾಗೆ ನೆಕ್ಸ್ಟ್ ನೋಡ್ತಿರುವಂಥ ಡಿಸೈನು ಕೂಡ ಫೈವ್ ಪಾಯಿಂಟ್ ಟೂ ಗ್ರಾಮ್ ಇದೆ. ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಫಸ್ಟ್ ಒನ್ ಮಾತ್ರ ನೀವು ನೋಡ್ಬೋದು, ತ್ರೀ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಮಾವಿನಕಾಯಿ ಡಿಸೈನು. ಇನ್ನು ಸೆಕೆಂಡ್ ಒನ್ನು ಥರ್ಡ್ ಒನ್ನು ಬಂದು ನಿಮಗೆ ಲೀವ್ಸ್ ಶೇಪಲ್ಲಿರುವಂತಹ ಡಿಸೈನ್ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಫಸ್ಟ್ ಡಿಸೈನ್ ಬಂದ್ಬಿಟ್ಟು ನಿಮಗೆ ತೂ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ. ಫಸ್ಟ್ ಡಿಸೈನಲ್ಲಿ ನೀವು ನೋಡ್ತಿರೋ ಸ್ಟೋನ್ ಬಂದ್ಬಿಟ್ಟು ಸಿಕ್ಸ್ ಏನೋ ಕೊಟ್ಟಿದ್ದಾರೆ. ಹಾಗೆ ಮನೆ ಲೈಟ್ ಆ್ಯಂಡ್ ವೈಟಲ್ಲಿ ಚೆನ್ನಾಗಿದೆ. ಇದು ನಿಮಗೆ ಸ್ಟೋನ್ ಬರೋದ್ರಿಂದ ನಿಮಗೆ ತೂಕ ಆಗಲ್ಲ, ಮುಳ್ಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಫಸ್ಟ್ ಒನ್ ಡಿಸೈನ್ ನೋಡೋದಾದರೆ ತೂಕ ಬಂದು ಫೈವ್ ಪಾಯಿಂಟ್ ಫೋರ್ ಗ್ರಾಮ್ ಇದೆ. ಸೆಕೆಂಡ್ ಒನ್ ಬಂದು ಲೈಟ್ ಎಲ್ಲ ಅಂದರೆ ಫಸ್ಟ್ ಏನು ಡಿಸೈನ್ ನೋಡಿದ್ದೀರಾ ಅದೇ ಥರದ್ರಲ್ಲಿ ಸ್ವಲ್ಪ ಡಿಸೈನ್ ಕಮ್ಮಿ, ಹಾಗೆ ಅದೇ ಪ್ಯಾಟರ್ನ್ ಇರುವಂಥದ್ದು. ತೂಕ ಬಂದು ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ಹಾಗೆ ಥರ್ಡ್ ಒನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಫಸ್ಟ್ ತೂಕ ಬಂದುಬಿಟ್ಟು design five point four grams ಇದೆ. ಸೆಕೆಂಡ್ ಒನ್ ಬಂದು ಸಿಮಿಲರ್ ಅದೇ ರೀತಿಲೇ ಇದೆ ಡಿಸೈನು, ಅದ್ರ ತೂಕ ಬಂದು ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ಥರ್ಡ್ ಒನ್ ಬಂದು ಫೈವ್ ಪಾಯಿಂಟ್ ಒನ್ ಗ್ರಾಮ್ಸ್ ಇದೆ. ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ನಿಮಗೆ ತುಂಬ ಬ್ರಾಡಾಗಿ ಕಾಣೋಂತಹದ್ದು, ಅಂದರೆ ಫೈವ್ ಟು ಸಿಕ್ಸ್ ಗ್ರಾಮ್ಸಲ್ಲಿ ಬರುವಂಥ ಡಿಸೈನ್ನ ತೋರಿಸ್ತಾ ಹೋಗ್ತೀನಿ. ಈಗ ನೋಡ್ತಿರೋಂತಹ ಡಿಸೈನ್ ಫಸ್ಟ್ ಒನ್ ಬಂದು five point six, second one ಬಂದು five point two grams, third one ಬಂದು ಫೈವ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಇದೆ. ತುಂಬಾ ಲೈಟ್ ಆ್ಯಂಡ್ ವೈಟಲ್ಲಿ ಬ್ರಾಡಾಗಿ ನೋಡುವಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್ ಡಿಸೈನ್ಸು ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡಿಸೈನು ನೋಡೋಣ ಫ್ರೆಂಡ್ಸ್.
ಈಗ ನೋಡ್ತಿರುವಂತಹ ಡಿಸೈನು ಬಂದ್ಬಿಟ್ಟು ನಿಮಗೆ ಫಸ್ಟ್ ಒಂದು ಮಾವಿನಕಾಯಿ ಡಿಸೈನಲ್ಲಿ ಇದೆ, ಅಂದರೆ ಲೀವ್ಸ್ ಶೇಪಲ್ಲಿದೆ, ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ಹಾಗೆ ಲೆಫ್ಟ್ ಸೈಡಲ್ಲಿ ನೋಡ್ತಿರುವಂಥ design five point eight grams ಇದೆ. ಮಿಡಲಲ್ಲಿ ನೋಡ್ತಿರುವಂತಹ ಡಿಸೈನು ಬಂದ್ಬಿಟ್ಟು ಫೈವ್ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇದೆಲ್ಲ ಸ್ವಲ್ಪ ರೆಡ್ ಆಕ್ಸೈಡಲ್ಲಿ ಬರುವಂತಹ ಡಿಸೈನ್ಗಳು ಇದು. ತುಂಬಾ ಲೈಟ್ ಆ್ಯಂಡ್ ವೇಟಲ್ಲಿ ವೇರ್ ಮಾಡಿದಾಗ ತುಂಬಾ ಫ್ಯಾನ್ಸಿಯಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡಿಸೈನ ಕೂಡ ನೋಡೋಣ. ನಾನು ಫಸ್ಟ್ ಡಿಸೈನ್ ತೂಕ ಬಂದು ಫೈವ್ ಪಾಯಿಂಟ್ ಸೆವೆನ್ ಗ್ರಾಮ್ ಇದೆ, ಸೆಕೆಂಡ್ ಒನ್ ಬಂದು ಫೈವ್ ಪಾಯಿಂಟ್ ಫೈವ್ ಗ್ರಾಮ್ ಇದೆ, ಹಾಗೆ ಥರ್ಡ್ ಒನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಪ್ರೀವಿಯಸ್ ಥರನೇ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಡಿಸೈನ ನಾನು ಈ ಕ್ಲಿಪ್ಪಿಂಗಲ್ಲಿ ನಾನು ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು, ಹಾಗೆ ಡಿಫ್ರೆಂಟ್ ತೂಕದಲ್ಲೂ ಕೂಡ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡ್ತಿರುವಂಥ ಡಿಸೈನ್ ಬಂದು ಸಿಕ್ಸ್ ಪಾಯಿಂಟ್ ಒನ್ ಗ್ರಾಮ್ ಇದೆ, ಸೆಕೆಂಡ್ ಒನ್ ಬಂದು ಸಿಕ್ಸ್ ಪಾಯಿಂಟ್ ಫೋರ್ ಗ್ರಾಮ್ ಇದೆ. ಇದು ಅಬೌವ್ ಸಿಕ್ಸ್ ಗ್ರಾಮ್ಸಲ್ಲಿ ತುಂಬ ಬ್ರಾಡಾಗಿ ನೋ ಬೇಕು ಡಿಸೈನು ಅಂತ ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಡಿಸೈನು ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡಿಸೈನು ಕೂಡ ನೋಡೋಣ. ಈ ಡಿಸೈನ್ಸ್ ಎಲ್ಲ ನಿಮಗೆ ಪ್ರೀವಿಯಸ್ ಥರ ಸ್ವಲ್ಪ ಶೇಪ್ಸ್ ಆಗಲಿ ಸ್ವಲ್ಪ ಡಿಸೈನ್ ಚೇಂಜ್ ಇರೋಂಥದ್ದು, ಹಾಗೆ ತೂಕದಲ್ಲೂ ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ನ ತೋರಿಸ್ತಿದ್ದೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ಇದೆ, ಸೆಕೆಂಡ್ ಒನ್ ಬಂದ್ಬಿಟ್ಟು ಫೈವ್ ಗ್ರಾಮ್ಸ್ ಇದೆ, ಥರ್ಡ್ ಒನ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿರೋ ರೀತಿಯಲ್ಲಿ ಎಷ್ಟು ನಿಮಗೆ ವೇರಿಯೇಷನ್ ಆಗುತ್ತೆ ಡಿಸೈನ್ಸು, ತೂಕ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಐಡಿಯಾ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಈಗ ನೆಕ್ಸ್ಟ್ ನೋಡುವಂತಹ ಡಿಸೈನು ತುಂಬಾ ಡಿಫ್ರೆಂಟ್ ಆಗಿರುವಂಥ ಶೇಪ್ ಇದೆ. ಫಸ್ಟ್ ಒನ್ ಬಂದ್ಬಿಟ್ಟು ಅದ್ರ ತೂಕ ಬಂದು ಸಿಕ್ಸ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ, ಸೆಕೆಂಡ್ ಒನ್ ಬಂದು ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ಜೊತೆಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ನಿಮಗೆ ಸಿಕ್ಸ್ ಗ್ರಾಮ್ಸಲ್ಲಿ ಫಸ್ಟ್ ಒನ್ ಇದೆ, ಸೆಕೆಂಡ್ ಒಂದು ಮಿಡಲಲ್ಲಿ ಏನಿದೆ ಅದು ಫೈವ್ ಪಾಯಿಂಟ್ ಸೆವೆನ್ ಗ್ರಾಮ್ಸ್ ಇದೆ. ಹಾಗೆ ಸಿಂಗಲ್ ಸ್ಟೋನಲ್ಲಿ ನೋಡೋ ಅಂಥವ್ರಿಗೂ ಕೂಡ ಥರ್ಡ್ ಡಿಸೈನ್ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಒನ್ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿರುವಂತಹ ಡಿಸೈನು ಕೂಡ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತೀನಿ. ರೌಂಡ್ ಶೇಪು ಅಲ್ಲ, ಮಾವಿನಕಾಯಿ ಡಿಸೈನು ಅಲ್ಲ, ಬೇರೆ ಒಂಥರ ಡಿಸೈನ್ ರೀತಿಲೇ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಡಿಸೈನು ಕೂಡ ಇದು. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್. ರೌಂಡ್ಸಲ್ಲಿ ತುಂಬ ಬ್ರಾಡು ಮತ್ತು ಚಿಕ್ಕದು ನೋಡೋ ಅಂಥವ್ರಿಗೆ ಇದು ಬೆಸ್ಟ್ ಡಿಸೈನ್ ಅಂತ ಹೇಳ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸಲ್ಲಿದೆ, ಸೆಕೆಂಡ್ ಒನ್ ಬಂದು ಫೈವ್ ಪಾಯಿಂಟ್ ಸೆವೆನ್ ಗ್ರಾಮ್ಸಲ್ಲಿದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಫಸ್ಟ್ ಒನ್ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಟೂ ಗ್ರಾಮ್ಸ್ ಇದೆ, ಸೆಕೆಂಡ್ ಒನ್ ಬಂದು ಫೈವ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ಇದು ಕೂಡ ತುಂಬಾ ಡಿಫ್ರೆಂಟ್ ಆಗಿರೋ ಶೇಪು ಮತ್ತು ಡಿಸೈನಲ್ಲಿ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದು ರೌಂಡ್ಸಲ್ಲಿ ನಿಮಗೆ ಫಸ್ಟ್ ಒನ್ ಬಂದ್ಬಿಟ್ಟು ಯಾವುದೇ ರೀತಿ ಸ್ಟೋನ್ ವರ್ಕ್ ಇಲ್ದಿರೋ ಅಂಥದ್ದು ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ಸೆಕೆಂಡ್ ಒನ್ ಥರ್ಡ್ ಒನ್ ಬಂದು ಸಿಂಗಲ್ ಸ್ಟೋನಲ್ಲಿ ರೆಡ್ಡಲ್ಲಿದೆ. ಇದು ಕೂಡ ಡಿಫ್ರೆಂಟ್ ಆಗಿರುವಂಥ design five point nine grams ಇದೆ. ಕೆಳಗೆ ಇರುವಂಥ ಲಾಸ್ಟ್ ಒನ್ ಬಂದು ನಿಮಗೆ ಸಿಕ್ಸ್ ಗ್ರಾಮ್ಸಲ್ಲಿದೆ. ತುಂಬಾ ಲೈಟ್ ಆ್ಯಂಡ್ ವೇಟಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಡಿಸೈನ್ ಇದು ಕೂಡ. ಈಗ ಬರ್ತಿರುವಂತಹ ಡಿಸೈನು ತುಂಬಾ ಕಲೆಕ್ಷನ್ಸಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂಥದ್ದು ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ಬಂದು six point eight, second one ಬಂದು six point six, third one five point eight grams, six six point five gram fourth one ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡಿದರೆ first one six point two grams ಇದೆ, second one five point eight grams ಇದೆ, ಹಾಗೆ third one five point five gram ಇದೆ, ಹಾಗೆ ಲಾಸ್ಟ್ ಒನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ನೈನ್ ಗ್ರಾಮ್ ಇದೆ. ನೋಡಿ ಎಷ್ಟು ಡಿಫ್ರೆಂಟ್ ಆಗಿರೋದು ಒಂದೇ ಕ್ಲಿಪ್ಪಿಂಗ್ಸಲ್ಲಿ ನಾನು ಡಿಸೈನ್ನ ತೋರಿಸಿದ್ದೀನಿ ಅಂತೇಳಿ. ಈಗ ನೋಡ್ತಿರುವಂಥ ಡಿಸೈನ್ ತುಂಬಾ ಲೈಟ್ ಆ್ಯಂಡ್ ವೇಟಲ್ಲಿ ಬೇಕು ಅನ್ನೋರ್ಗೆ ಡಿಸೈನ್ಗಳನ್ನ ತೋರಿಸ್ತಾ ಹೋಗ್ತೀನಿ. ನಿಮಗೆ ಫೋರ್ ಗ್ರಾಮ್ಸಿಂದ within five to five hundred ಗ್ರಾಮ್ಸಲ್ಲಿ ಒಳಗೆ ಬರುವಂಥ ಡಿಸೈನ್ನ ತೋರಿಸ್ಕೊಂಡು ಹೋಗ್ತೀನಿ.
ಈಗ ನೋಡ್ತಿರುವಂಥ ಡಿಸೈನು ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನು ಫೋರ್ ಪಾಯಿಂಟ್ ಏಯ್ಟ್ ಗ್ರಾಮ್ಸಲ್ಲಿದೆ. ಇದು ಕೂಡ ಅದೇ ರೀತಿಯೇ, ಬಟ್ ನಿಮಗೆ ಪ್ಯಾಟರ್ನ್ ಬೇರೆ ರೀತಿ ಬರುವಂಥದ್ದು ಫೈವ್ ಪಾಯಿಂಟ್ ತ್ರೀ ಗ್ರಾಮ್ಸು. ಇದೆಲ್ಲ ಲೈಟ್ ಆ್ಯಂಡ್ ವೇಟಲ್ಲಿ ಬರುವಂಥದ್ದು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸಲ್ಲಿದೆ. ಈಗ ತೋರಿಸುವಂಥ ಡಿಸೈನು ಕೂಡ ಫೋರ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸಲ್ಲಿದೆ. ಹಾಗೆ ಯಾವುದೇ ರೀತಿ ಡಿಸೈನ್ಸ್ ಬೇಡ ನಮಗೆ ಬಾಲ್ಸ್ ಡಿಸೈನ್ ಬೇಕು ಅನ್ನೋರಿಗೆ ಇದು ಫೈವ್ ಪಾಯಿಂಟ್ ಟೂ ಗ್ರಾಮ್ಸು. ಹಾಗೆ ಚಿಕ್ಕ ವೆಯ್ಟಲ್ಲಿ ನೋಡೋ ಅಂಥವ್ರಿಗೆ ಇದು ತುಂಬಾ ಯೂಸ್ಫುಲ್ ಆಗುವಂಥ design four point one four point three ಗ್ರಾಮ್ಸಲ್ಲಿ ಬರುವಂತಹ ಡಿಸೈನು. ಈಗ ನೋಡ್ತಿರುವಂತಹ ಡಿಸೈನು ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನು. ಕೆಳಗಡೆ ಬಾಲ್ಸಲ್ಲಿ ಏನಾದರೂ ನಿಮಗೆ ಹ್ಯಾಂಗಿಂಗ್ಸ್ ಬೇಕು ಅನ್ನೋರಿಗೆ ಇದು ತುಂಬಾ ಪರ್ಫೆಕ್ಟ್ ಆಗಿರೋ ಡಿಸೈನ್. ಇದು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸಿಂದ ಅವೈಲೇಬಲ್ ಆಗುತ್ತೆ ಈ ಡಿಸೈನ್ಸು. ಕೆಲವೊಂದು ಡಿಸೈನ್ಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ಎಷ್ಟು ವೆಯ್ಟ್ ಬರ್ಬೋದು ಅಂತ. ಇದು ಸಿ ಫೈವ್ ಪಾಯಿಂಟ್ ಏಯ್ಟ್ grams ಇದೆ. ಇದು ಬಂದು ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದು ಸೆವೆನ್ ಗ್ರಾಮ್ಸ್ ಇದೆ. ಕೆಳಗಡೆ ಡ್ರಾಪ್ಸು ಕೂಡ ಕೊಟ್ಟಿದ್ದಾರೆ. ಹಾಗೆ ನಾನು ಪ್ರೀವಿಯಸಲ್ಲಿ ತೋರಿಸಿರೋ ರೀತಿಯಲ್ಲೇ ಡಿಸೈನ್ಸ್ ಇದು ಫೋರ್ ಪಾಯಿಂಟ್ ಫೈವಿಂದ ಫೈವ್ ಗ್ರಾಮ್ಸ್ ಒಳಗೆ ಬರುವಂತಹ ಡಿಸೈನ್ಗಳು ಇದು ಕೂಡ. ಈಗ ನೀವು ನೋಡ್ತಾ ಹೋದರೆ ಡ್ರಾಪ್ಸಲ್ಲಿ ಕೆಳಗೆ ಡಿ ಡಿಫ್ರೆಂಟ್ ಆಗಿರುವಂತಹ ಶೇಪ್ಸ್ ಮತ್ತು ನಿಮಗೆ ಸ್ಟೋನ್ ವರ್ಕ್ ಅಥವಾ ಸ್ಟೋನ್ ವರ್ಕಲ್ಲಿ ಬೇರೆ ಬೇರೆ ಕಲರ್ಸಲ್ಲಿ ಕಾಂಬಿನೇಷನಲ್ಲಿ ಬೇಕು ಅಂತ ಅನ್ನೋರ್ಗೂ ಕೂಡ ಇದು ಕೆಲವೊಂದು ಫೋಟೋಸ್ನ ನಾನು ಹಾಕಿದ್ದೀನಿ. ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ನಷ್ಟು ವೀಡಿಯೋ ಗೋಲ್ಡಿಗೆ ರಿಲೇಟೆಡ್ ಆಗಿರುವಂಥದ್ದು ನನ್ನ ಚಾನಲಲ್ಲೂ ತುಂಬ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಕೂಡ ನೀವು ನೋಡ್ಬೋದು. ಹಾಗೆ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನೋಡಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಮಾಡುವ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ನೀವು ಪಟ್ಟಂತ ಆವಾಗಲೇ ಕೂಡ ನೋಡ್ಬೋದು. ಎಲ್ಲ ನಿಮಗೆ ಕನ್ವೀನಿಯೆಂಟ್ ಆಗುವಂತಹ ಕಡಿಮೆ ಬಜೆಟಲ್ಲಿ ಕಡಿಮೆ ತೂಕದಲ್ಲಿ ಬರುವಂಥ ಡಿಸೈನ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ನನ್ನ ಚಾನಲಲ್ಲಿ. ಹಾಗೆ ಅದಕ್ಕೋಸ್ಕರನೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ. ಮರೆದೇನೆ ಯಾವ್ದಾರ ರೀತಿ ನಿಮಗೆ ಡಿಸೈನ್ಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದೇ ರೀತಿ ವೀಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. Thank you.